ನಾನು ಕೇಳುವ ಮಾತಿಗೆ ನೀನು ಮರು ಉತ್ತರ ಅಷ್ಟೇ ಕೊಡು, ಹೆಚ್ಚಿಗೆ ಮಾತನಾಡಬಾರದು.
ಆಯ್ತು, ಅದೇನು ಕೇಳ್ತೀರೋ ಕೇಳಿ.
ನಾನು ನಿನಗೆ ಏನಾಗಬೇಕು?
ನನ್ನ ಗಂಡ, ನನಗೆ ತಾಳಿ ಕಟ್ಟಿದ ನನ್ನ ಪಾಲಿನ ದೇವರು.
ಹೌದಲ್ಲವೇ?
ಹೌದು.
ಒಂದು ವೇಳೆ ಗಂಡನ ಆಜ್ಞೆಯನ್ನೇ ನೀನು ತಿರಸ್ಕರಿಸಿದರೆ?
ಅಂಥವಳು ಸತಿಯಲ್ಲ, ಪತಿಗೆ ದ್ರೋಹ ಮಾಡಿದ ಸತಿ ದ್ರೋಹಿ ಅವಳು.
ಸರಿ, ಹಾಗಾದರೆ ಈಗ ನಾನೊಂದು ಮಾತು ಕೇಳುತ್ತೇನೆ. ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನನಗ ಮಾತು ಕೊಡು.
ಮಾತಿನ ಮರ್ಮವನ್ನು ತಿಳಿದೆ ಮಾತು ಕೊಟ್ಟು ವಚನಹೀನಳಾಗುವುದಕ್ಕಿಂತ ಮಾತಿನ ಅಂತರಂಗವನ್ನು ಅರಿಯುವುದು ಒಳ್ಳೆಯದು. ಅದಕ್ಕಾಗಿ ನಿಮ್ಮಂತರಂಗದ ಮಾತುಗಳನ್ನ ಬಹಿರಂಗಪಡಿಸಿ.
ಯಾಕೆ? ಸತಿಯಾದವಳು ಪತಿಯ ಆಜ್ಞೆಯನ್ನೇ ಪಾಲಿಸುವುದು ಸತಿಯ ಧರ್ಮವೆಂದು ಈಗ ತಾನೇ ನಿನ್ನ ನಾಲಿಗೆಯಿಂದ ನೀನೇ ನುಡಿಸಿರುವೆ. ಅಂದಾಗ ನನ್ನ ಮಾತಿನ ಅಂತರಂಗವನ್ನೇ ತಿಳಿದುಕೊಳ್ಳುವ ಅವಶ್ಯಕತೆಯೇ ನಿನಗಿಲ್ಲ. ನನ್ನ ಮಾತು ನಡೆಸಿಕೊಡ್ತೀಯೋ ಇಲ್ವೋ ಅಷ್ಟೇ ಹೇಳು.
ನೋಡಿ, ನನ್ನ ಹೆತ್ತ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಅದ್ಯಾವ ಮಾತಿದ್ರೂ ನಾನು ನಡೆಸ್ಕೊಡ್ತೀನಿ. ಹೇಳಿ, ಅದ್ಯಾವ ಮಾತು ಅಂತ?
ಮಹಾದೇವಿ, ಸತಿ ಧರ್ಮದ ಭಕ್ತಿಯಲ್ಲಿ ಪತಿ ಕುಡಿಯಲೆಂದು ಈ ಹಾಲು ನನಗೆ ತಂದೆ. ಆದರೆ ಇವತ್ತು ಈ ಹಾಲಿನ ಅವಶ್ಯಕತೆಯೇ ನನಗಿಲ್ಲ. ನೀ ತಂದ ಹಾಲು ನಿನ್ನ ಕೈಯಾರೆ ನಿತ್ಯ 10 ಗಂಟೆಗೆ ಕುಡಿಯುವ ನಿನ್ನ ಮಗ ಕುಡಿಬೇಕು. ಆದರೆ
ಆದ್ರೆ
ನಿನ್ನ ಮಗ ಕುಡಿಯುವ ಈ ಹಾಲಿನಲ್ಲಿ
ಹಾಲಿನಲ್ಲಿ
ವಿಷ ಹಾಕಿ ಕುಡಿಸಿಕೊಂಡು.
ನಾ ಹೆತ್ತ ಮಗನಿಗೆ ನನ್ನ ಕೈಯಾರೆ ವಿಷ ಕುಡಿಸ್ಬೇಕೆ? ಇಲ್ಲ! 9 ತಿಂಗಳು ಹೊತ್ತು ಎತ್ತು ನನ್ನ ಕಂದನಿಗೆ ನಾನೇ ನನ್ನ ಕೈಯಾರೆ ವಿಷ ಕುಡಿಸ್ಬೇಕೆ? ಇಲ್ಲ ಸ್ವಾಮಿ, ಇದು ನನ್ನಿಂದಾಗದ ಮಾತು.
ಹೌದು ಮಾಧವಿ, ಹೌದು. ನೀನು 9 ತಿಂಗಳ ಹೊತ್ತು ಹೆತ್ತು ಎದೆಯಾಲು ಕೊಟ್ಟು ತುತ್ತು ಮಾಡಿ ಉಣಿಸಿದ ನಿನ್ನ ಹೆತ್ತ ಕರಳಿನ ಕೊರಗು ನನಗೂ ಗೊತ್ತು. ಆದರೆ ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತ ಮಗನನ್ನೇ ಬಲಿ ತೆಗೆದುಕೊಳ್ಳುವ ಕರ್ಮ ಎತ್ತವರ ಹಣೆ ಬರದಲ್ಲಿ ಆ ಬ್ರಹ್ಮ ಬರೆದಿರುವಾಗ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಹಾದೇವಿ, ಯಾರಿಂದಲೂ ಸಾಧ್ಯವಿಲ್ಲ. ಮಹಾದೇವಿ, ಮಗನೆಂಬ ಮಮಕಾರವನ್ನು ನಿನ್ನ ಮನದಲ್ಲಿ ಸುಟ್ಟು ಹಾಕು ಮಾದೇವಿ, ಸುಟ್ಟು ಹಾಕು. ಮನೆತನದ ಮಾನವನ್ನು ಉಳಿಸಲು ಮುಂದಾಗು. ಏಕೆಂದರೆ ಎತ್ತ ಮಕ್ಕಳ ಪ್ರಾಣಕ್ಕಿಂತ ಮನೆತನದ ಮಾನವೇ ಬಹಳ ಪ್ರಾಮುಖ್ಯವಾದದ್ದು. ಇದು ನಿಜವಾದ ಮಾನವಂತರ ಮನೆತನದ ಲಕ್ಷಣ.
ಈ ಜಗತ್ತಿನಲ್ಲಿ ಯಾವ ತಾಯಿ ಆದ್ರೂ ತಾ ಹೆತ್ತ ಮಗನಿಗೆ ತನ್ನ ಕೈಯಾರೆ ವಿಷ ಹಾಕಿದ್ದು ಉಂಟೇನ್ರಿ? ಹೇಳ್ರಿ, ಹೇಳಿ.
ಯಾಕಿಲ್ಲ ಮಾಧವಿ, ಯಾಕಿಲ್ಲ? ದೈವ ಪರೀಕ್ಷಿಸಲು ನಿಂತಾಗ ಭಕ್ತ ಸಿರಿಯಾಳನ ಅತ್ತಿಗೆ ಅವನ ಸತಿಯಾದ ಚಂದ್ರಮತಿ ತನ್ನ ಮಗನನ್ನೇ ತಾನೇ ಬಲಿ ಕೊಟ್ಟಿಲ್ಲವೇ? ಬಾಲಚಂದ್ರನ ಹೆಂಡತಿ ಅನಸೂಯ ಗಂಡನ ಮಾತಿಗಾಗಿ ತನ್ನ ಮಗನನ್ನೇ ತಾನೇ ಬಲಿ ಕೊಡಲಿಲ್ಲವೇ? ಅದರಂತೆ ನಮ್ಮ ಮನೆತನದ ಮಾನವನ್ನು ಕಳೆಯಲು ಮುಂದಾದ ನೀ ಅತ್ತ ಮಗನ ಪ್ರಾಣ ನೀ ಬಲಿ ತೆಗೆದುಕೊಳ್ಳಬೇಕು ಮಾಧವಿ, ಬಲಿ ತೆಗೆದುಕೊಳ್ಳಬೇಕು. ಆ ಮಾಧವಿ, ಮಾನವಂತ ಮಾನವರಿಗೆ ಒಬ್ಬ ಕವಿ ಒಂದು ಮಾತು ಹೇಳಿದ್ದಾನೆ, ಪ್ರಾಣ ಹೋದಲು ಮಾನ ಬೇಕು ಎಂಬ ಯಾಳಿಗೆಯ ನಾಣ್ಣುಡಿಯನ್ನು ಮರೆಯದಿರು ಮಹಾದೇವಿ, ನಿನ್ನ ಮನದಲ್ಲಿ ಮರೆಯದಿರು. ಮಾಧವಿ, ಹೆಚ್ಚಿಗೆ ಮಾತನಾಡುವ ಅಭ್ಯಾಸ ನನಗಿಲ್ಲ. ಈಗ ಒಂದು ಮಾತು.
ಯಾವುದು?
ನಿನಗೆ ನಿನಗೆ ಮಗ ಬೇಕು, ಇಲ್ಲ ನಿನಗೆ ಮಾಂಗಲ್ಯ ಬೇಕು? ಯಾವುದು ಬೇಕು ಹೇಳು ಮಾಧವಿ, ನಿನಗೆ ಯಾವುದು ಬೇಕು ಹೇಳು.
ಸ್ವಾಮಿ, ಮಗ ಮತ್ತು ಮಾಂಗಲ್ಯ ಇವೆರಡು ನನ್ನ ಕಣ್ಣು ಬಿಳಿತ ಹಾಗೆ ರೀ. ಇದ್ರಲ್ಲಿ ಯಾವ್ದು ಬೇಕು ಅನ್ಲಿ, ಯಾವುದು ಬೇಡ ಅನ್ಲಿ, ನನಗೊಂದು ತಿಳಿತಾ ಇಲ್ಲ.